ಪೇಪರ್ ತಯಾರಿಕೆ ಸಮಯದಲ್ಲಿ ಹಿಂತಿರುಗಿ ನೋಡಿದಾಗ ಸಾಂಪ್ರದಾಯಿಕ ಚೈನೀಸ್ ಪೇಪರ್ ಒಂದು ಅದ್ಭುತ ಕಲೆಗೆ ಸಾಕ್ಷಿಯಾಗಿದೆ. ಇದು ಶತಮಾನಗಳ ಹಳೆಯ ಕರಕುಶಲವಾಗಿದ್ದು, ಅದು ತಲೆಮಾರುಗಳ ಮೂಲಕ ರವಾನಿತವಾಗುತ್ತಿದೆ. ನೂರಾರು ಜನರು ಈ ಸಂಕೀರ್ಣ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರತಿಯೊಂದು ಹಂತದಲ್ಲಿಯೂ ಬಿದಿರಿನಂತಹ ಕಚ್ಚಾ ವಸ್ತುಗಳೊಂದಿಗೆ ಪ್ರಾರಂಭವಾಗುತ್ತಾ ಫೈಬರ್ ಮತ್ತು ತೊಗಟೆಗಳನ್ನು ನೆನೆಸಿ, ಹುದುಗಿಸಿ, ಆವಿಯಲ್ಲಿ ಬೇಯಿಸಿ, ಬಿಳುಪುಗೊಳಿಸುತ್ತಾ ಒಣಗಿಸಲಾಗುತ್ತದೆ. ಪ್ರತಿಯೊಂದು ಹಂತವೂ ನೈಸರ್ಗಿಕ ಅಂಶಗಳನ್ನು ಒಳಗೊಂಡು ನಮಗೆ ತಿಳಿದಿರುವ ಸುಂದರವಾದ ಕಾಗದವಾಗಿ ಪರಿವರ್ತನೆಯಾಗುತ್ತದೆ. ಈ ಪ್ರಾಚೀನ ಸಂಪ್ರದಾಯವು ಹೇಗೆ ತೆರೆದುಕೊಳ್ಳುತ್ತದೆ ಎಂಬುದನ್ನು ನೋಡಲು ನಂಬಲಾಗದಂತಹ ಸಂಗತಿಯಾಗಿದೆ. ಸಾಂಪ್ರದಾಯಿಕ ಚೀನೀ ಕಾಗದ ತಯಾರಿಕೆಯಲ್ಲಿ ಸಂಕೀರ್ಣತೆ ಮತ್ತು ಕಲಾತ್ಮಕತೆಯನ್ನು ನಾವು ಎಂದಿಗೂ ಊಹಿಸಲಾಗುವುದಿಲ್ಲ. ಇದು ನಿಜವಾಗಿಯೂ ಕರಕುಶಲ ಮತ್ತು ಇತಿಹಾಸದ ಅದ್ಭುತವಾಗಿದೆ.